Welcome friends, ಎಲ್ರಿಗೂ ಸ್ವಾಗತ. ಈ ಮಣ್ಣಿನ ಪಾತ್ರೆಗಳನ್ನ ಹೇಗೆ ಕ್ಲೀನ್ ಮಾಡೋದು ಅಂತ. ಸೊ ಇಲ್ಲಿ ನೋಡ್ತಿದ್ದೀರಾ, ಬಿಳಿ ಬಿಳಿ ಕಾಣಿಸ್ತಿದೆಯಲ್ಲ, ಅದು ಮೌಲ್ಡ್ ಅದು. ಸೊ ಅದು ನಾನು ತುಂಬ ದಿವಸ ಇಟ್ಬಿಟ್ಟಿದ್ದೆ, ನಾನು ಮಾಡಿರಲಿಲ್ಲ. ಸೊ ಇದು ಮಾಯಿಶ್ಚರ್ಗೋಸ್ಕರ ಆಗುತ್ತೆ, ನೀರಿನ ಅಂಶ ಅದರಲ್ಲಿದ್ದು. ಸೊ ಇದು ನಾನು ಒಲೆ ಮೇಲೆ ಇಟ್ಕೋತಾ ಇದ್ದೀನಿ, ಒಂದು ಎರಡು ಮೂರು ಲೋಟದಷ್ಟು ಅಥವಾ ಅದಕ್ಕೆ ಬೇಕಾದಷ್ಟು, ತುಂಬೋದೇನು ಬೇಡ, ಆ ತಳ ಒಂದು ಕ್ಲೀನ್ ಆದರೆ ಸಾಕು. ಸೊ ಒಂದು ಎರಡು ಮೂರು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಕುದೀತಾ ಇದೆ ನೋಡಿ ನೀರು. ಸೊ ಈಗ ನಾನು ಅದಕ್ಕೆ ಒಂಚೂರು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ಸೊ ಬೇಕಾದಷ್ಟು ನಿಮಗೆ ಒಂದು ಅಂದಾಜು ಮೇಲೆ ಹಾಕ್ಕೊಳ್ಳಿ. ಒಂದು ಅರ್ಧ ಫುಲ್ ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ ನಾನು. ಸೊ ಇದು ಇದು ಯಾಕೆ ಅಂದರೆ ನಾವು ಲಿಕ್ವಿಡ್ ಹಾಕಿ ಮಾಡೋಂಗಿಲ್ಲ, ಇದನ್ನು ಕ್ಲೀನ್ ಮಾಡಬಾರ್ದು. ಸೊ ಇದು ಚೆನ್ನಾಗಿ ಕುದ್ಮೇಲೆ ನೋಡಿ, ಆ ನೀರಲ್ಲಿ ಬಿಟ್ಕೊಂಡಿದೆ ನೋಡಿ, ಆ ಇದು ಆ ಕೊಳೆ ತೋರಿಸೋಕ್ಕೋಸ್ಕರ ನಾನು ತೋರಿಸ್ತಿದ್ದೀನಿ. ಸೊ ನಾವು ಸ್ಪಾಂಜ್ ಹಾಕಿ ಮಾಮೂಲಿ ಲಿಕ್ವಿಡ್ ಹಾಕಿ ಮಾಡೋಕ್ಕಾಗಲ್ಲ ಇದನ್ನು. ಸೊ ಆ ಸ್ಪೋರ್ಸಲ್ಲೆಲ್ಲ ಹೋಗ್ಬಿಡುತ್ತೆ. ಸೊ ಇದನ್ನ ಆಫ್ ಮಾಡಿದ್ದೀನಿ ನೋಡಿ. ಆಫ್ ಮಾಡಿದ್ಮೇಲೆ ಒಂಚೂರು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ರಾಗಿ ಹಿಟ್ಟು ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೀರೆಲ್ಲ ಚೆಲ್ಕೋತಾ ಇದ್ದೀನಿ, ಬಿಸಿ ಇದೆ ಅದಕ್ಕೆ ಪೆಟ್ಟೆ ಇಟ್ಕೊಂಡೆ. ಸೊ ಮತ್ತೆ ಇದಕ್ಕೊಂಚೂರು ಬೇಕಿಂಗ್ ಸೋಡಾ, ನಿಂಬೆಹಣ್ಣು ಹಾಕ್ಕೊಂಡು ನಾನು ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಸೊ ರಾಗಿ ಹಿಟ್ಟಲ್ಲಿ ತೊಳೆದಿದ್ದೀನಿ ನಾನು. ತೊಳೆದ ಮೇಲೆ ಇದನ್ನು ಮತ್ತೆ ನಾನು ನೋಡಿ, ಸ್ಕ್ರಬ್ಬರ್ ಇದೇ ಸಾಕು, ಪರವಾಗಿಲ್ಲ. ಸೊ ಸ್ಟೀಲ್ ಸ್ಕ್ರಬ್ಬರ್ ಯೂಸ್ ಮಾಡಬೇಡಿ. ಸೊ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಇದನ್ನು. ಇದನ್ನು ತೊಗೊಂಡೋಗಿ ನಾನು ಬಿಸಿಲಲ್ಲಿ ಇಡ್ತೀನಿ ನೋಡಿ, ಯಾಕೆ ಇಡಲೇಬೇಕು. ಸೊ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ, ಲಾಸ್ಟ್ ಫೋಟೋಲ್ಲಿ ತೋರಿಸಿದ್ದೀನಿ ನಿಮಗೆ ನೋಡಿ. ಟ್ರೈ ಮಾಡಿ. Thank you so much.